ಸ್ನೇಹಿತರೆ, ಈ ಹಿಂದಿನ ವಿಡಿಯೋದಲ್ಲಿ ನಾನು ಸಣ್ಣ ಅಡಿಕೆಯ ಗಿಡದಲ್ಲಿ ಅಡಿಕೆ ಅದನ್ನು ತೋರಿಸಿದ್ದೇನೆ. ನೋಡಿ, ಇದು ಅದುವೇ ಅಡಿಕೆ ತೋಟ. ಆದರೆ ನಾನು ಈ ವಿಡಿಯೋದಲ್ಲಿ ಇದೇ ಗಿಡದ ತಾಯಿ ಮರದಿಂದ ತಯಾರಿಸಿದಂತಹ ಆರು ವರ್ಷ ಪ್ರಾಯದ ಒಂದು ಅಡಿಕೆ ತೋಟವನ್ನು ತೋರಿಸ್ತೇನೆ. ಅದರಲ್ಲಿ ಎಷ್ಟು ಎತ್ತರದಲ್ಲಿ ಅಡಿಕೆ ಆಗಿದೆ, ಏನು ಕತೆ ಅಂತ ನೋಡೋಣ ಬನ್ನಿ. ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ. ನನ್ನ ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ, ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವರಿಗೆ ಶೇರ್ ಮಾಡಿ. ಇದರಿಂದ ನಿಮಗೆ ಅಡಿಕೆ ಕೃಷಿಯ ಬಗ್ಗೆ ಒಳ್ಳೊಳ್ಳೆ ಮಾಹಿತಿಗಳು ಎಲ್ರಿಗೂ ಸಿಗ್ತದೆ. ನಾನು ಕಡಿಮೆ ಖರ್ಚಿನಲ್ಲಿ ಅಡಿಕೆ ಮಾಡುವಂತಹ ವಿಧಾನವನ್ನು ಹೇಳ್ತಾ ಇರ್ತೇನೆ. ಯಾಕಂತ ಹೇಳಿದರೆ, ನಾವು ಭವಿಷ್ಯದಲ್ಲಿ ಅಡಿಕೆಗೆ ಎಷ್ಟೇ ಕ್ರ ಕಮ್ಮಿ ಕ್ರಯ ಬಿದ್ದರೂ ಕೂಡ ನಮಗೆ ಲಾಸ್ ಆಗಬಾರ್ದು. ಆ ರೀತಿ ಮಾಡಬೇಕಾದ ಅಂತ ಹೇಳಿದರೆ ಕೃಷಿಯನ್ನು ನಾವು ಕಮ್ಮಿ ಖರ್ಚಲ್ಲಿ ಮಾಡಬೇಕಾಗ್ತದೆ. ಎಲ್ಲಿಂದ ನೆಡುವಲ್ಲಿಂದಲೇ ಸ್ಟಾರ್ಟ್ ಆಗ್ತದೆ ಕಮ್ಮಿ ಖರ್ಚು ಮಾಡುವಂಥ ಕ್ರಮ. ನಾವು ಅಡಿಕೆಗೆ ಬಿತ್ತನೆ ಬೀಜಕ್ಕೆ ಕೊಡುವ ಕ್ರಯ ಇರಬಹುದು, ಇಲ್ಲದಿದ್ದರೆ ನೆಡುವ ಕ್ರಮ ಇರ್ಬೋದು, ಇಲ್ಲದಿದ್ದರೆ ಗೊಬ್ಬರ ಕೊಡುವ ಕ್ರಮ ಇರ್ಬೋದು. ಇಲ್ಲಿ ಪ್ರತಿ ಹಂತದಲ್ಲಿಯೂ ನಾವು ಕಮ್ಮಿ ಖರ್ಚು ಮಾಡಿ ಅತ್ಯುತ್ತಮ ಗರಿಷ್ಠ ಫಸಲನ್ನು ಪಡೆಯುವಂಥ ವಿಧಾನವನ್ನೇ ಈ ಜೀರೋ ಕಲ್ಟಿವೇಷನ್ ವಿಧಾನದಲ್ಲಿ ಇರುವುದು. ಇದರಲ್ಲಿ ನಾವೇನಂತ ಹೇಳಿದರೆ, ಅಡಿಕೆ ತೋಟ ನಮ್ಮನ್ನು ಸಾಕಬೇಕು. ಆದರೆ ನಾವು ಹೆಚ್ಚಿನವರೆಲ್ಲ ಏನು ಮಾಡೋದು ಅಂತ ಹೇಳಿದರೆ, ನಾವು ಅಡಿಕೆ ತೋಟವನ್ನು ಸಾಕ್ತೇವೆ. ನಾವು ಹೇಗೆ ಸಾಕ್ತೇವೆ? ಅದಕ್ಕೆ ಬೇಕಾದಷ್ಟು ದೊಡ್ಡ ದೊಡ್ಡ ಗುಂಡಿ ಮಾಡಿ ಅದಕ್ಕೆ ಬೇ ವಿಧ ವಿಧವಾದ ಗೊಬ್ಬರವನ್ನು ಕೊಟ್ಟು ಅದನ್ನು ನಾವು ಸಾಕ್ತೇವೆ. ಇದರಲ್ಲಿ ಏನಂತ ಹೇಳಿದರೆ, ಇದರಲ್ಲಿ ಅಡಿಕೆ ನಮ್ಮನ್ನು ಸಾಕುವುದು ಹೇಗೆ ಅಂತ ಹೇಳಿದರೆ, ನಾವು ಇದಕ್ಕೆ ಯಾವುದೇ ಗೊಬ್ಬರವನ್ನು ಕೊಡುವ ವಿಷಯ ಇಲ್ಲ. ಯಾಕಂತ ಹೇಳಿದರೆ ಪ್ರಕೃತಿಯಲ್ಲಿ ಎಲ್ಲವೂ ಇದೆ. ಆದರೆ ನಾವು ಅದನ್ನು ಆ ಅಡಿಕೆ ಗಿಡಗಳಿಗೆ ಪೂರೈಕೆ ಆಗುವಂತಹ ವ್ಯವಸ್ಥೆಯನ್ನು ಮಾಡಿಕೊಟ್ರೆ ಸಾಕು. ಆದರೆ ಈ ವಿಡಿಯೋದಲ್ಲಿ ಸ್ನೇಹಿತರೆ, ನಾನು ಇದು ಮೋಹಿತ್ ನಗರ ಅಡಿಕೆ ತೋಟ. ಇದರ ವಿಶ್ ಮೋಹಿತ್ ನಗರದ ವಿಶೇಷತೆ ಏನಂತ ಹೇಳಿದರೆ, ನೋಡಿ, ಈ ಅಡಿಕೆ ತೋಟವನ್ನು ಗಮನಿಸಿ. ದೊಡ್ಡ ದೊಡ್ಡ ಗೊನೆಗಳು ಬಿಡ್ತದೆ, ಹಿಂಗಾರ ಉದ್ದ ಉದ್ದವಾದ ಹಿಂಗಾರಗಳು ಬರ್ತದೆ. ಆದರೆ ಇದರ ಗಂಟನ್ನು ಗಮನಿಸಿ ಸ್ನೇಹಿತರೆ, ಇದು ಆರು ವರ್ಷ ಪ್ರಾಯದ್ದು. ಎಷ್ಟು ಹತ್ತಿರ ಹತ್ತಿರ ನಿಮಗೆ ಇದರ ಗಂಟು ಕಾಣ ಕಾಣ್ಬೋದು, ಎಷ್ಟು ಹತ್ತಿರ ಹತ್ತಿರ ಇದೆ ಅಂತ ನಿಮಗೆ ಇಲ್ಲಿ ಗಮನಿಸಿ. ಇದೇ ನಮಗೆ ಅಡಿಕೆ ತೋಟ ನಾವು ಎತ್ತರಕ್ಕೆ ತುಂಬ ಎತ್ತರಕ್ಕೆ ಬೆಳೆಯದ ಹಾಗೆ ನೋಡಬೇಕಾದ್ರೆ ಈ ರೀತಿಯ ತೋಟವನ್ನು ಮಾಡಬೇಕಾಗ್ತದೆ. ಇದು ಹೇಗೆ ಮಾಡೋದು ಅಂತ ಹೇಳಿದರೆ, ಇಲ್ಲಿ ಮುಖ್ಯವಾಗಿ ನಾವು ಬಿತ್ತನೆ ಬೀಜದ ಆಯ್ಕೆಯನ್ನೇ ಮಾಡಬೇಕಾಗ್ತದೆ. ನೋಡಿ, ಇದು ನೆಲದ ಮಟ್ಟಕ್ಕಿಂತ ಒಂದು ಮೂರ್ನಾಲ್ಕು ಗಂಟೆನಿಂದಲೇ ನಮಗೆ ಅಡಿಕೆ ಸಿಕ್ಕಿದೆ ಸ್ನೇಹಿತರೆ. ನೀವು ಹಳೆಯ ಗುರುತು ಕಾಣ್ಬೋದು ಇಲ್ಲಿ ಅಡಿಕೆಯಲ್ಲಿ. ನೋಡಿ, ಇಲ್ಲಿಂದ ಪ್ರತಿ ಹಂತದಲ್ಲೂ ಇದರಿಂದ ಗೊನೆ ಬಂದಿದೆ ನನಗೆ. ನೋಡಿ, ಎಷ್ಟು ಅದು ಕೂಡ ಎಷ್ಟು ಚೆನ್ನಾಗಿ ಹಿಂಗಾರ ಸಕ್ಸಸ್ ಆಗಿದೆ ನೋಡಿ. ಇದು ಜೇನು ಹುಳಗಳಿಂದ ಪರಾಗಸ್ಪರ್ಶ ಆಗಿ ನಿಮಗೆ ಬಲಿತ ಸಣ್ಣ ಅಡಿಕೆಗಳು ಕಾಣಬಹುದು. ನಮ್ಮ ಅಡಿಕೆ ತೋಟದಲ್ಲಿ ತುಂಬ ಎತ್ತರಕ್ಕೆ ಅಡಿಕೆ ಮರ ಬೆಳೆಯದ ಹಾಗೆ ಇರಬೇಕಾದ್ರೆ ನಾವು ಮೊದಲನೇದಾಗಿ ಬಿತ್ತನೆ ಬೀಜ ಆಯ್ಕೆ ಮಾಡುವ ತೋಟದಲ್ಲಿ ಅದೇ ರೀತಿಯಾದಂತಹ ಮರಗಳಿರಬೇಕು. ಹೆಚ್ಚಿನ ಎಲ್ಲ ಮರಗಳ ಗಂಟುಗಳು ಹತ್ತಿರ ಹತ್ತಿರ ಇದ್ದರೆ ಅದರಿಂದ ಆರಿಸಿದ ಬೀಜಗಳ ತೋಟವು ನಮ್ಮಲ್ಲಿಯೂ ಕೂಡ ಹಾಗೇನೆ ಬರ್ತದೆ. ಅಂದರೆ ತಾಯಿ ಮರದ ಗುಣವೇ ಅದಕ್ಕಿರ್ತದೆ.
ಇನ್ನೊಂದು ಏನಂತ ಹೇಳಿದರೆ ಬಿಸಿಲು. ನಮಗೆ ಅಡಿಕೆ ತೋಟಕ್ಕೆ ಎಷ್ಟು ಬಿಸಿಲು ಬಿತ್ತು ಅಷ್ಟು ಒಳ್ಳೆಯದು ಅಂತ ಲೆಕ್ಕ. ಇಲ್ಲದಿದ್ದರೆ ಅಡಿಕೆ ಮರ ನೆರಳನ್ನು ಹುಡುಕ್ತಾ ಉದ್ದ ಉದ್ದವಾಗಿ ಬೆಳೀತಾ ಇರ್ತದೆ. ಅದು ಅಡಿಕೆ ಮರದ ಗುಣವೇ ಹಾಗೆ. ಆದರೆ ನಾವೇನು ಮಾಡ್ತೇವೆ, ಸಣ್ಣದು ಗಿಡ ಇರುವಾಗ ಅದಕ್ಕೆ ನೆರಳನ್ನು ಒದಗಿಸ್ತೇವೆ. ಈ ನೆರಳನ್ನು ಒದಗಿಸಿದಾಗ ಏನಾಗ್ತದೆ ಅಂತ ಹೇಳಿದರೆ ಅದು ಉದ್ದ ಉದ್ದವಾಗಿ ಬೆಳೆಯುತ್ತದೆ. ನಾವು ಕೆಲವರು ಅಡಿಕೆ ಗಿಡವನ್ನು ನೆಟ್ಟು ಅದಕ್ಕೆ ಮದೆ ಅಂತ ಮಾಡ್ತಾರೆ, ಅಂದರೆ ನೆರಳಿನ ನೆರಳನ್ನು ಒದಗಿಸುವುದು. ಕೆಲವರು ಅದಕ್ಕೇ ತುಂಬ ಖರ್ಚು ಮಾಡ್ತಾರೆ, ಅದನ್ನು ನೋಡುವಾಗಲೇ ತಲೆ ಬಿಸಿ ಆಗ್ತದೆ. ಯಾಕಂತ ಹೇಳಿದರೆ ಶೇಡ್ ನೆಟ್ಟನ್ನೆಲ್ಲ ತಂದು ಅದಕ್ಕೆ ಮೂರ್ನಾಲ್ಕು ಸೈಡಿಂದ ಕಂಬ ಕೊಟ್ಟು ಅದಕ್ಕೆ ನೆರಳನ್ನೆಲ್ಲ ಒದಗಿಸಿ ಸಣ್ಣ ಗಿಡಕ್ಕೆ ಹೀಗೆ ಮಾಡುವಾಗ ಖರ್ಚು ಎಷ್ಟಾಗ್ತದೆ ಅಂತ ನಮಗೆ ಅಂದಾಜಿದೆ. ಆದರೆ ಅದರಿಂದ ಗಿಡಕ್ಕೆ ಏನಾದರೂ ಉಪಯೋಗ ಇದೆ ಅಂತ ಹೇಳಿದರೆ ಉಪಯೋಗ ಇಲ್ಲ ಸ್ನೇಹಿತರೆ, ಅದರಿಂದ ಗಿಡಕ್ಕೆ ಉಪದ್ರನೇ ಆಗೋದು ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ನೆರಳು ಬಂದ ಕೂಡಲೇ ಅಡಿಕೆ ಗಿಡಗಳು ಉದ್ದವಾಗಿ ಬೆಳೀತದೆ, ಅದಕ್ಕೆ ಬಿಸಿಲು ಬೇಕು, ಯಥೇಚ್ಛವಾಗಿ ಅಡಿಕೆ ಮರಕ್ಕೆ ಬಿಸಿಲು ಬೇಕು. ಹೀಗೆ ನಾವು ನೆರಳನ್ನು ಒದಗಿಸಿದರೆ ಅಡಿಕೆ ಮರದ ಗಂಟುಗಳು ಉದ್ದ ಉದ್ದವಾಗಿ ಬೆಳೆಯುತ್ತದೆ. ಇನ್ನೊಂದು ಏನಂತ ಹೇಳಿದರೆ ಸ್ನೇಹಿತರೆ, ಸಣ್ಣ ಗಿಡಗಳಿಗೆ ಗೊಬ್ಬರ ಪೂರೈಸುವುದು. ಈ ನಾವು ಯಾವುದೇ ಕಾರಣಕ್ಕೂ ಅಡಿಕೆಯ ಒಂದು ಮೂರು ವರ್ಷದವರೆಗೆ ಯಾವುದೇ ಗೊಬ್ಬರವನ್ನು ಕೊಡುವ ಅಗತ್ಯನೇ ಬರುವುದಿಲ್ಲ. ಯಾಕಂತ ಹೇಳಿದರೆ ಆ ಸಣ್ಣ ಗಿಡಕ್ಕೆ ಅದು ಭೂಮಿಯಲ್ಲಿ ಇರುವ ಸ ಅದರ ಬೇರುಗಳು ಎಷ್ಟು ಆಹಾರವನ್ನು ತಯಾರಿಸ್ತದೆ ಅಷ್ಟು ಸಾಕಾಗ್ತದೆ. ನೋಡಿ, ಈ ಮರದ ಬುಡವನ್ನು ನೋಡಿ ಸ್ನೇಹಿತರೆ, ಇಲ್ಲಿ ಮಣ್ಣು ಕಾಣ್ತದೆ ನೋಡಿ, ಇದರಲ್ಲಿ ಯಾವುದೇ ನಾನು ಗೊಬ್ಬರ ಕೊಟ್ಟಿಲ್ಲ. ಹಾಗಾದರೆ ಈ ಇಷ್ಟು ಪ ಯಾವುದೇ ಗೊಬ್ಬರವನ್ನು ಕೊಡದೆ ಕೂಡ ಇಷ್ಟು ಚೆನ್ನಾಗಿ ಫಸಲು ಬರೋದು ಹೇಗೆ? ಇದು ಇರುವುದು ಸ್ನೇಹಿತರೆ ಕೃಷಿ ಅಂತ ಹೇಳಿದರೆ. ಮತ್ತು ಇನ್ನೊಂದು ಮುಖ್ಯ ಕಾರಣ ಅಂತ ಹೇಳಿದರೆ ಅಡಿಕೆಯ ತಳಿ ಸ್ನೇಹಿತರೆ. ಅಡಿಕೆಯ ತಳಿ ಈಗ ಶುದ್ಧ ತಳಿ ಸಿಗುವ ಸಾಧ್ಯತೆಯೇ ಇಲ್ಲ. ಯಾಕಂತ ಹೇಳಿದರೆ ಎಲ್ಲ ಕಡೆಯೂ ವಿಪರೀತ ಸಂಖ್ಯೆಯಲ್ಲಿ ಅಡಿಕೆ ತೋಟ ಬೆಳೆದಿದೆ. ಹಾಗಾಗಿ ನಮಗೆ ಇನ್ನೂ ಶುದ್ಧ ತಳಿ ಸಿಗುವ ಸಾಧ್ಯತೆಯೇ ಇಲ್ಲ. ಎಲ್ಲಿಯಾದರೂ ಸಿಕ್ಕಿದರೆ ಅಡಿಕೆ ಸಂಶೋಧನಾ ಕೇಂದ್ರದಲ್ಲಿ ಸಿ ಪಿ ಸಿ ಆರ್ ಐಯಲ್ಲಿ ಸಿಗ್ಬೋದು. ಯಾಕಂತ ಹೇಳಿದರೆ ಅವರು ಒಂದು ತೋಟ ಮಾಡಿ ಅದರ ಪಕ್ಕದಲ್ಲಿ ತೆಂಗಿನ ತೋಟ ಮಾಡಿ ಅವರು ತುಂಬ ಅಂತರವನ್ನು ಕಾಯ್ದುಕೊಳ್ತಾರೆ. ಹಾಗಾಗಿ ಈ ಜೇನು ಹುಳುಗಳು ಬಂದು ಈ ಪರಾಗಸ್ಪರ್ಶ ಕ್ರಾಸ್ ಬ್ರೀಡಿಂಗ್ ಆಗುವ ಸಾಧ್ಯತೆಯೇ ಇಲ್ಲ. ಆದರೆ ನಮ್ಮ ಕಡೆ ಈಗ ಹಾಗಲ್ಲ ಸ್ನೇಹಿತರೆ. ಹಳ್ಳಿಯಲ್ಲೆಲ್ಲ ಪಕ್ಕ ಪಕ್ಕ ಬೇರೆ ಬೇರೆಯವರ ತೋಟ ಇರುವಾಗ, ಅದೇ ಅಷ್ಟೇ ಅಲ್ಲದೆ ವಿಧ ವಿಧವಾದ ತಳಿಗಳ ತೋಟವನ್ನು ಮಾಡಿರುವಾಗ ನಮಗೆ ಶುದ್ಧ ತಳಿ ಸಿಗುವ ಮಾತೇ ಇಲ್ಲ. ಆದರೆ ನಾವೇನು ಮಾಡಬೇಕಂತ ಹೇಳಿದರೆ ಶುದ್ಧ ತಳಿ ಸಿಗದಿದ್ರೂ ಕೂಡ ನಾವು ಬಿತ್ತನೆ ಬೀಜವನ್ನು ಆಯ್ಕೆ ಮಾಡುವಲ್ಲಿ ನಮಗೆ ಒಳ್ಳೆಯ ಮಾಹಿತಿ ಇದ್ದರೆ ನಾವು ಮುಂದಿನ ಯಾವುದೇ ತಳಿ ಆಗಿದ್ದರೂ ಅದು ಕ್ರಾಸ್ ಬ್ರೀಡ್ ಆಗಿದ್ರೂ ಕೂಡ ನಮಗೆ ಉತ್ತಮ ಫಸಲು ಪಡೀಲಿಕ್ಕೆ ಆಗ್ತದೆ. ಇದು ನೋಡಿ ಸ್ನೇಹಿತರೆ, ಇದು ನಿಜವಾಗಿ ಹೇಳಬೇಕಾದ್ರೆ ಇದು ಕ್ರಾಸ್ ಬ್ರೀಡ್ ಆದಂತೆಯೇ ತಳಿ. ಯಾಕಂತ ಹೇಳಿದರೆ ಈ ಗಿ ಅಡಿಕೆ ಮರದ ಗುಣಲಕ್ಷಣಗಳೆಲ್ಲ ಇಂಟರ್ ಮಂಗಳ ರೀತಿ ಇದೆ. ಆದರೆ ಇದರಲ್ಲಿ ಬರುವ ಹಿಂಗಾರದ ಕ್ರಮ ಎಲ್ಲ ಮೋಹಿತ್ ನಗರದ ರೀತಿ ಇದೆ. ಇದರ ತಾಯಿ ಗಿಡ ಮೋಹಿತ್ ನಗರನೇ, ಆದರೆ ಅದಕ್ಕೆ ಬ್ರೀಡ್ ಆಗುವ ಕ್ರಾಸ್ ಬ್ರೀಡ್ ಆದ್ದು ಅದರ ಹತ್ತಿರ ಇಂಟರ್ಸಿ ಮಂಗಳದ ತೋಟ ಇರುವ ಕಾರಣ ಇದರ ಅಡಕೆಗೆ ಬಿತ್ತನೆ ಬೀಜಕ್ಕೆ ಆಯ್ಕೆ ಮಾಡುವಾಗ ಇದರ ಎರಡು ಗುಣಗಳು ಬಂದಿದೆ. ಹಾಗಾಗಿ ನಮಗಿದು ಕೆಲವು ಕಡೆ ಏನಾಗ್ತದೆ ಅಂತ ಹೇಳಿದರೆ, ಈ ಕ್ರಾಸ್ ಬ್ರೀಡ್ ಆಗುವಾಗ ನಮಗೆ ಲಾಭಕ್ಕಿಂತ ನಷ್ಟವೇ ಹೆಚ್ಚಾಗುವುದು. ಆದರೆ ಏನೋ ಅದೃಷ್ಟಕ್ಕೆ ಈ ನನ್ನ ತೋಟದಲ್ಲಿ ಆಯ್ದ ಗಿಡಗಳಿಗೆಲ್ಲ ಅದು ಇಂಟರ್ಸಿಯ ಗುಣಗಳು ಬಂದಿರುವುದರಿಂದ ಚಿಕ್ಕ ಗಿಡ ಇರುವಾಗಲೇ, ಅಂದರೆ ಎರಡೂವರೆ ವರ್ಷ ಪ್ರಾಯಕ್ಕೆ ಹಿಂಗಾರ ಬಂದು ಅಡಿಕೆ ಆಗಲಿಕ್ಕೆ ಪ್ರಾರಂಭ ಆಗ್ತದೆ. ಅಷ್ಟೇ ಅಲ್ಲದೆ ಅದರ ಗಂಟುಗಳು ಕೂಡ ಅಷ್ಟೇ ಹತ್ತಿರ ಹತ್ತಿರ ಇದೆ. ಸ್ನೇಹಿತರೆ, ಅಡಿಕೆ ಗಿಡ ನೆಟ್ಟು ಮೂರು ವರ್ಷದವರೆಗೆ ಯಾವುದೇ ಅಂತರ ಬೆಳೆ ನಾವು ಅಡಿಕೆ ಗಿಡದ ಮಧ್ಯೆ ಹಾಕಬಾರ್ದು. ಅದರಲ್ಲೂ ಮುಖ್ಯವಾಗಿ ಬಾಳೆಯನ್ನು ಅಂತೂ ಬೆಳೆಯಲೇಬಾರ್ದು. ಯಾಕಂತ ಹೇಳಿದರೆ ನಮ್ಮ ಮುಖ್ಯ ಬೆಳೆ ಅಡಿಕೆ, ಅದಕ್ಕಿಂತ ಹೆಚ್ಚು ಎತ್ತರ ಇರುವಂತಹ ಯಾವುದೇ ಕೃಷಿಯನ್ನು ನಾವು ಹಾಕಿದ್ರೂ ಕೂಡ ಅಡಿಕೆಗೆ ಬಿಸಿಲಿನ ಕೊರತೆ ಬರ್ತದೆ. ಈ ಬಿಸಿಲಿನ ಕೊರತೆ ಬಂದ ಕೂಡಲೇ ಅಡಿಕೆ ಗಿಡಗಳು ಉದ್ದವಾಗಿ ಬೆಳೆಯಲಿಕ್ಕೆ ಅದು ಪ್ರೇರೇಪಣೆ ಆಗ್ತದೆ. ಒಟ್ಟಾರೆ ಹೇಳುವುದಾದರೆ ಸ್ನೇಹಿತರೆ, ಅಡಿಕೆ ಗಿಡಕ್ಕೆ ಯಥೇಚ್ಛವಾಗಿ ಬಿಸಿಲು ಬೇಕು. ನಾವು ಎಷ್ಟು ಬಿಸಿಲು ಬೀಳುವ ಹಾಗೆ ಮಾಡಿದೆವು ಅಷ್ಟು ಅದು ಗಂಟುಗಳ ಹತ್ತಿರ ಹತ್ತಿರ ಬಂದು ಗಿಡಗಳು ತುಂಬ ಎತ್ತರಕ್ಕೆ ಬೆಳೆಯುವುದಿಲ್ಲ. ಹಾಗಾಗಿ ನಾವು ಎರಡು ಮೂರು ಮುಖ್ಯ ವಿಷಯ ಏನಂತ ಹೇಳಿದರೆ, ಒಂದನೇದಾಗಿ ಸಣ್ಣ ಅಡಿಕೆಗೆ ಸಸಿ ಇರುವಾಗಲೇ ಅದಕ್ಕೆ ನೆರಳನ್ನು ಒದಗಿಸಬಾರ್ದು. ಅಲ್ಲಿಂದ ಅದರ ಬೆಳವಣಿಗೆಯನ್ನು ನಾವು ನಿಯಂತ್ರಿಸ್ತಾ ಬಂದರೆ ನಮ್ಮ ಅಡಿಕೆ ತೋಟ ಒಂದು ಹತ್ತು ಹದಿನೈದು ವರ್ಷ ಆಗುವಾಗಲೂ ಕೂಡ ಅಷ್ಟೇನು ಹೆಚ್ಚು ಎತ್ತರಕ್ಕೆ ಬೆಳೆಯದೆ ನಮಗೆ ಸ್ವಲ್ಪ ನಾವೇ ಈಗ ಬೇಕಾದಂತಹ ದೋಟಿಗಳೆಲ್ಲ ಬರ್ತಾ ಇದೆ, ಅದರಿಂದಲೇ ನಾವು ಅಡಿಕೆ ಕೊಯ್ಲನ್ನು ಮಾಡಿ ನಮ್ಮ ಕೂಲಿ ಕಾರ್ಮಿಕರ ಸಮಸ್ಯೆಯನ್ನು ಆದಷ್ಟು ನಿವಾರಿಸಿಕೊಳ್ಬಹುದು. ನೋಡಿ ಸ್ನೇಹಿತರೆ, ಈ ಗಿಡ ನೋಡಿ ಎಷ್ಟು ಹತ್ತಿರ ಹತ್ತಿರ ಗಂಟು ಇದೆ ನೋಡಿ. ಇದು ಆರು ವರ್ಷದ ಪ್ರಾಯದ ಗಿಡ. ಇನ್ನೂ ನನಗೆ ಇದರಲ್ಲಿ ಅಡಿಕೆ ಕೈಗೆ ಎಟುಕುತ್ತಾ ಇದೆ. ಅಂದರೆ ಇದರ ಗಂಟುಗಳಷ್ಟು ಹತ್ತಿರ ಹತ್ತಿರ ಇದೆ. ಇನ್ನು ಪ್ರತಿ ಹಂತದಲ್ಲೂ ಇದಕ್ಕೆ ಹಿಂಗಾರ ಬಂದು ನನಗೆ ಅಡಿಕೆ ಸಿಕ್ಕಿದೆ. ಹೀಗೆ ನಾವು ಕೃಷಿ ಮಾಡಿದರೆ ಇದು ನಾನೇ ಬಿಸಿಲು ಬೀಳುವ ಹಾಗೆ ಅತಿ ಹೆಚ್ಚು ಬಿಸಿಲು ಬೀಳುವ ಹಾಗೆ ಮಾಡಿ, ಮತ್ತು ನಾವು ಬಿತ್ತನೆ ಬೀಜವನ್ನು ಆಯ್ಕೆ ಮಾಡುವಾಗ ಹೀಗೆ ಹತ್ತಿರ ಹತ್ತಿರ ಗಂಟಿರುವಂತಹ ತೋಟದಿಂದಲೇ ನಾವು ಆಯ್ಕೆ ಮಾಡಿಕೊಂಡ್ರೆ ನಮ್ಮ ತೋಟದಲ್ಲಿ ಕೂಡ ಅದೇ ಅದರ ಗುಣ ಬಂದು ನಮ್ಮ ತೋಟ ಕೂಡ ಮತ್ತೂ ಹತ್ತಿರ ಹತ್ತಿರವೇ ಗಂಟು ಬೀಳ್ತದೆ. ಹೀಗಾಗಿ ನಾವು ಅಡಿಕೆ ಕೃಷಿ ಮಾಡುವಾಗ ಬಿತ್ತನೆ ಬೀಜವನ್ನು ಆಯ್ಕೆ ಮಾಡುವಾಗ ಇಂತಹ ಮು ಕೆಲವು ಮುಖ್ಯ ಮುಖ್ಯ ಸಂಗತಿಗಳನ್ನು ಗಮನದಲ್ಲಿಟ್ಟುಕೊಂಡ್ರೆ ನಮ್ಮ ತೋಟ ಕೂಡ ಒಂದು ಒಳ್ಳೆಯ ತೋಟ ಆಗಿ ಮತ್ತು ವಿಶೇಷತೆಯನ್ನು ಹೊಂದಿರುವಂತಹ ತೋಟವಾಗಿ ಅಭಿವೃದ್ಧಿ ಆಗ್ತದೆ. ನೋಡಿ ಸ್ನೇಹಿತರೆ, ಇದು ಜೇನುಗೂಡಿಗೆ ಕೃತಕವಾಗಿ ಮೇಣದಿಂದ ತಯಾರಿಸಿದಂತಹ ಒಂದು ಏರಿ. ಇದು ಕೃತಕವಾಗಿ ಮಾಡುವಂತಹ ಒಂದು ಸಾಧನ. ಇದನ್ನು ನಾವು ಹೀಗೆ ಫ್ರೇಮಿಗೆ ಕಟ್ಟಿಕೊಟ್ರೆ ಜೇನುಗಳು ಬೇಗ ಇದಕ್ಕೆ ಇದರಲ್ಲಿ ಏರಿಯನ್ನು ಉತ್ಪಾದಿಸಿ ತುಪ್ಪವನ್ನು ಬೇಗ ತಯಾರಿಸ್ತದೆ. ಇದಕ್ಕೆ ಒಂದು ತುಂಡಿಗೆ ಮೂವತ್ತೈದು ರೂಪಾಯಿ ಇದೆ. ಇದು ಒಂದು ಫ್ರೇಮಿಗೆ ಕಟ್ಟಿಕೊಡಲಿಕ್ಕೆ ಆಗ್ತದೆ. ಇದನ್ನು ಫ್ರೇಮಿಗೆ ಇಡಲಿಕ್ಕೆ ಏನು ಕಷ್ಟ ಇಲ್ಲ. ಹೀಗೆ ಅದರ ಮೇಲೆ ಹೀಗೆ ಇಟ್ಟುಬಿಟ್ಟು ಮೆಲ್ಲ ಒತ್ತಿದರೆ ಸಾಕು, ಅದು ಅಲ್ಲಿಯೇ ಗಟ್ಟಿಯಾಗ್ತದೆ. ನೋಡಿ ಸ್ನೇಹಿತರೆ.
ನನ್ನ ತೋಟದ ಬದಿಯಲ್ಲಿ ಹೀಗೆ ನಾಲ್ಕು ಪೆಟ್ಟಿಗೆ ಜೇನುಗೂಡನ್ನು ಇಟ್ಟಿದ್ದೇನೆ. ಇದರಿಂದ ನನಗೆ ನಿನ್ನೆ ನಾನು ಎರಡು ಬಾಕ್ಸಿಂದ ತುಪ್ಪವನ್ನು ತೆಗೆದಿದ್ದೇನೆ. ಒಂದು ಅಂದಾಜು ನಾಲ್ಕು ಕೆ ಜಿವರೆಗೆ ಬಂದಿದೆ ಸ್ನೇಹಿತರೆ. ನನಗೆ ಆಶ್ಚರ್ಯವಾಗಿದೆ. ಅಂದರೆ ನಾನು ತಂದು ಒಂದು ಎರಡು ಮೂರು ತಿಂಗಳಾಯ್ತಷ್ಟೇ, ಆ ಕೂಡಲೇ ಇದೊಂದು ಮೂರರಿಂದ ನಾಲ್ಕು ಕೆ ಜಿ ನನಗೆ ಎರಡು ಬಾಕ್ಸಲ್ಲಿ ಸಿಕ್ಕಿದೆ. ನಮ್ಮ ಮುಖ್ಯ ಉದ್ದೇಶ ಇದರಿಂದ ಪರಾಗಸ್ಪರ್ಶ ಮಾಡಿಸುವುದು ಮಾತ್ರ. ಆದರೆ ನಮ್ಮ ಮನೆ ಖರ್ಚಿಗೆ ಬೇಕಾಗುವಷ್ಟು ತುಪ್ಪವನ್ನು ನಾವು ಇದರಿಂದ ಸುಲಭವಾಗಿ ಪಡ್ಕೊಳ್ಬೋದು. ಇನ್ನು ಹೆಚ್ಚಿನ ಮಟ್ಟದಲ್ಲಿ ನಾವು ಹೀಗೆ ಬಾಕ್ಸನ್ನು ಇಟ್ಟರೆ ನಮಗೆ ಸಣ್ಣ ಮಟ್ಟಿನ ಆದಾಯವೂ ಕೂಡ ಮಾಡ್ಬೋದು ಸ್ನೇಹಿತರೆ. ಇದು ಒಂದು ಪೆಟ್ಟಿಗೆಗೆ ಇರುವಂಥ ದ್ರ ಕ್ರಯ ನೋಡಿದರೆ ತೀರಾ ಕಡಿಮೆ ಅಂತಲೇ ಹೇಳ್ಬೋದು. ನಮಗೆ ಜೇನು ಹುಳ ಸಮೇತವಾಗಿ ಅದಕ್ಕೆ ಎಷ್ಟು ಬೇಕಾಗುವಂಥ ಎಲ್ಲ ಪರಿಕರಗಳೆಲ್ಲ ಸೇರಿ ಎರಡು ಸಾವಿರದ ಇನ್ನೂರು ರೂಪಾಯಿಗೆ ಒಂದು ಪೆಟ್ಟಿಗೆಯನ್ನು ನಮಗೆ ಕೊಡ್ತಾರೆ ಸ್ನೇಹಿತರೆ.